ಮೊದಲನೆಯ ಪ್ರಶ್ನೆ, 1 ಲೀಟರ್ ಸಮುದ್ರ ನೀರನ್ನು ಕುದಿಸಿದರೆ ಎಷ್ಟು ಗ್ರಾಂ ಉಪ್ಪು ಸಿಗುತ್ತದೆ? A 35 gram, B 25 gram, C 20 gram, D 45 gram. ಉತ್ತರ ಎ 35 ಗ್ರಾಂ. 1 ಲೀಟರ್ ಸಮುದ್ರ ನೀರಿನಲ್ಲಿ ಸುಮಾರು 35 ಗ್ರಾಂ ಉಪ್ಪು ಇದೆ. ಇದು ಸುಮಾರು 2 ಪೂರ್ಣ ಚಮಚ ಉಪ್ಪು. ಎರಡನೆಯ ಪ್ರಶ್ನೆ, ಯಾವ ಆಹಾರಗಳು ಹೃದಯಾಘಾತಕ್ಕೆ ಕಾರಣವಾಗುತ್ತವೆ? ಎ ಕೊಬ್ಬು, ಬಿ ಪ್ರೋಟೀನ್, ಸಿ ಕಾರ್ಬೋಹೈಡ್ರೇಟ್, ಡಿ ಯಾವುದೂ ಅಲ್ಲ. ಉತ್ತರ ಎ ಕೊಬ್ಬು. ಹೆಚ್ಚಿನ ಪ್ರಮಾಣದ ಕೊಬ್ಬುಗಳು ಹೃದಯಾಘಾತ ಅಥವಾ ಪಾರ್ಶ್ವವಾಯುವಿಗೆ ನಿಮ್ಮ ಅಪಾಯವನ್ನು ಹೆಚ್ಚಿಸುತ್ತದೆ. ಮೂರನೆಯ ಪ್ರಶ್ನೆ, ಡಯಾಲಿಸಿಸ್ನಲ್ಲಿ ದೇಹದ ಯಾವ ಅಂಗವನ್ನು ಬದಲಿಸಲಾಗುತ್ತದೆ? ಎ ಮೆದುಳು, ಬಿ ಶ್ವಾಸಕೋಶಗಳು, ಸಿ ಹೃದಯ, ಡಿ ಮೂತ್ರಪಿಂಡ. ಉತ್ತರ ಡಿ ಮೂತ್ರಪಿಂಡ. ಡಯಾಲಿಸಿಸ್ನಲ್ಲಿ ಮೂತ್ರಪಿಂಡಗಳನ್ನು ವಿಫಲವಾಗಿರುವ ಜನರಿಗೆ ಚಿಕಿತ್ಸೆಯಾಗಿ ಬಳಸಲಾಗುತ್ತದೆ. ನಾಲ್ಕನೆಯ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಬೇಳೆಕಾಳು ಉತ್ಪಾದಿಸುವ ರಾಜ್ಯ ಯಾವುದು? A Assam, B Karnataka, C Uttar Pradesh, D Madhya Pradesh. ಉತ್ತರ ಡಿ ಮಧ್ಯಪ್ರದೇಶ್. ಐದನೆಯ ಪ್ರಶ್ನೆ, ಮಹಾತ್ಮ ಗಾಂಧಿ ಯಾವಾಗ ಜನಿಸಿದರು? ಎ 1869ರಲ್ಲಿ, ಬಿ 1800ರಲ್ಲಿ, ಸಿ 2000ರಲ್ಲಿ, ಡಿ 1990ರಲ್ಲಿ. ಉತ್ತರ ಎ 1869ರಲ್ಲಿ. ಆರನೆಯ ಪ್ರಶ್ನೆ, ಯಾವ ಜೀವಿಗಳ ಹೃದಯವು ಒಂದು ನಿಮಿಷದಲ್ಲಿ ಕೇವಲ ಒಂಬತ್ತು ಬಾರಿ ಬಡಿಯುತ್ತದೆ? ಎ ನೀಲಿ ತಿಮಿಂಗಲ, ಬಿ ಆಮೆ, ಸಿ ಅಳಿಲು, ಡಿ ಮನುಷ್ಯ. ಉತ್ತರ ಎ ನೀಲಿ ತಿಮಿಂಗಲ. ಏಳನೆಯ ಪ್ರಶ್ನೆ, ಗಂಟಲು ನೋವು ಕಡಿಮೆ ಆಗಲು ಏನು ತೆಗೆದುಕೊಳ್ಳಬೇಕು? ಎ ಮಜ್ಜಿಗೆ, ಬಿ ಟೀ ಕಾಫಿ, ಸಿ ಮೊಟ್ಟೆಗಳು, ಡಿ ಮೆಣಸು ಪುಡಿ. ಉತ್ತರ ಡಿ ಮೆಣಸು ಪುಡಿ. ಗಂಟಲು ನೋವು ಉಂಟಾದಾಗ ಗಂಟಲು ನೋವು ಕಡಿಮೆ ಮಾಡಲು ಮೆಣಸು ಪುಡಿಯನ್ನು ಉಪಯೋಗಿಸಬೇಕು. ಎಂಟನೆಯ ಪ್ರಶ್ನೆ, ಸಾರ್ವತ್ರಿಕ ರೇಡಿಯೋ ಪ್ರಸಾರವನ್ನು ಮೊದಲು ಎಲ್ಲಿ ಪ್ರಾರಂಭಿಸಲಾಯಿತು? A New Delhi, B Chennai, C Mumbai, D Kolkata. ಉತ್ತರ ಡಿ ಕೋಲ್ಕತ್ತಾ. ಒಂಬತ್ತನೆಯ ಪ್ರಶ್ನೆ, ಯಾವ ದೇಶದ ಜನರು ಹೆಚ್ಚು ಸಂತೋಷದಿಂದ ಬದುಕುತ್ತಾರೆ? A Bharat, B America, C Japan, D Finland.
ಉತ್ತರ ಡಿ ಫಿನ್ಲ್ಯಾಂಡ್. 10ನೆಯ ಪ್ರಶ್ನೆ, ನಾವು ಬಟ್ಟೆ ಒಗೆಯುವ ಸೋಪ್ನೊಂದಿಗೆ ಸ್ನಾನ ಮಾಡಿದರೆ ಏನಾಗುತ್ತದೆ? ಎ ಚರ್ಮದ ಹೊಳಪು, ಬಿ ಚರ್ಮದ ಮೇಲಿನ ರಕ್ತಸ್ರಾವ, ಸಿ ಚರ್ಮ ಒಣಗುತ್ತದೆ, ಡಿ ಚರ್ಮದ ತುರಿಕೆ. ಉತ್ತರ ಡಿ ಚರ್ಮದ ತುರಿಕೆ. ಪ್ರತಿ ಬಾರಿ ಸ್ನಾನ ಮಾಡುವಾಗ ಬಟ್ಟೆ ಒಗೆಯುವ ಸಾಬೂನು ಬಳಸುತ್ತಿದ್ದರೆ ಅದು ಚರ್ಮದ ತುರಿಕೆ ಮತ್ತು ಬಿರುಕುಗಳನ್ನು ಉಂಟು ಮಾಡಬಹುದು. ಎಚ್ಚರದಿಂದ ಬಳಸಿ. 11ನೇ ಪ್ರಶ್ನೆ, 1 ಗ್ರಾಂ ಚಿನ್ನವನ್ನು ಎಷ್ಟು ಉದ್ದದವರೆಗೆ ಮಾಡಬಹುದು? A 3 kilometre, B 2 kilometre, C 4 kilometre, D 1 kilometre. ಉತ್ತರ ಬಿ 2 ಕಿಲೋಮೀಟರ್. ಚಿನ್ನದ ಒಂದು ವಿಶಿಷ್ಟ ಗುಣಲಕ್ಷಣ ಹೊಂದಿದೆ. 1 ಗ್ರಾಂ ಚಿನ್ನವನ್ನು 2 ಕಿಲೋಮೀಟರ್ ವರೆಗೆ ಉದ್ದ ಮಾಡಬಹುದು. 12ನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದನ್ನು ತಿನ್ನುವುದರಿಂದ ರಾತ್ರಿ ಚೆನ್ನಾಗಿ ನಿದ್ದೆ ಬರುತ್ತದೆ? ಎ ಬದನೆಕಾಯಿ, ಬಿ ಬೆಂಡೆಕಾಯಿ, ಸಿ ಟೊಮಾಟೊ, ಡಿ ಮೆಣಸಿನಕಾಯಿ. ಉತ್ತರ ಡಿ ಹಸಿರು ಮೆಣಸಿನಕಾಯಿ. ಹಸಿ ಮೆಣಸಿನಕಾಯಿ ಚರ್ಮ ಮತ್ತು ಕಣ್ಣು, ಹೃದಯ, ಶ್ವಾಸಕೋಶ, ಜೀರ್ಣಕ್ರಿಯೆ, ರೋಗ ನಿರೋಧಕ ಶಕ್ತಿ ಮತ್ತು ಮೂಳೆಗಳ ಆರೋಗ್ಯಕ್ಕೆ ಹೆಚ್ಚು ಪ್ರಯೋಜನಕಾರಿಯಾಗಿದೆ. 13ನೆಯ ಪ್ರಶ್ನೆ, ಗಾಳಿಯಲ್ಲಿ ಹಾರುತ್ತಾ ನೀರು ಕುಡಿಯುವ ಪಕ್ಷಿ ಯಾವುದು? ಎ ಕೋಗಿಲೆ, ಬಿ ಗೂಬೆ, ಸಿ ನವಿಲು, ಡಿ ಅರಿಯಲ್ ಪಕ್ಷಿ. ಉತ್ತರ ಡಿ ಅರಿಯಲ್ ಪಕ್ಷಿ. ಅರಿಯಲ್ ಪಕ್ಷಿ ಭೂಮಿ ಮೇಲೆ ಕಾಲಿಡದೆ ಆಕಾಶದಲ್ಲಿ ಹಾರುತ್ತಾ ನೀರು ಕುಡಿಯುವ ಪಕ್ಷಿಯಾಗಿದೆ. 14ನೆಯ ಪ್ರಶ್ನೆ, ಅಮೆರಿಕ ದೇಶದ ಅಧ್ಯಕ್ಷರ ಅಧಿಕಾರಾವಧಿ ಎಷ್ಟು ವರ್ಷ? ಎ 4 ವರ್ಷ, ಬಿ 6 ವರ್ಷ, ಸಿ 5 ವರ್ಷ, ಡಿ 2 ವರ್ಷ. ಉತ್ತರ ಎ 4 ವರ್ಷ. ಅಮೆರಿಕ ದೇಶದ ಅಧ್ಯಕ್ಷರ ಅಧಿಕಾರಾವಧಿ 4 ವರ್ಷಗಳಾಗಿವೆ. 15ನೇ ಪ್ರಶ್ನೆ, ಬಬಲ್ ಗಮ್ ಅನ್ನು ಯಾವ ದೇಶದಲ್ಲಿ ಮೊದಲು ಮೊದಲು ನಿಷೇಧಿಸಲಾಯಿತು? A America, B New Zealand, C England, D Singapore. ಉತ್ತರ ಡಿ ಸಿಂಗಪುರ್. ಬಬಲ್ ಗಮ್ ಅನ್ನು ಮೊದಲು ಸಿಂಗಪುರ್ ದೇಶದಲ್ಲಿ ನಿಷೇಧಿಸಲಾಯಿತು. 16ನೇ ಪ್ರಶ್ನೆ, ಇತಿಹಾಸದಲ್ಲಿ ಡಿಜೆ ಮ್ಯೂಸಿಕ್ ಮೊದಲು ಯಾವ ದೇಶದಲ್ಲಿ ಹಾಡಲಾಯಿತು? A Pakistan, B Bharat, C America, D England. ಉತ್ತರ ಡಿ ಇಂಗ್ಲೆಂಡ್. ಡಿಜೆ ಮ್ಯೂಸಿಕ್ ಅಥವಾ ಸಂಗೀತವನ್ನು ಮೊದಲು ಇಂಗ್ಲೆಂಡ್ ದೇಶದಲ್ಲಿ ಹಾಡಲಾಯಿತು. 17ನೆಯ ಪ್ರಶ್ನೆ, ಇಪ್ಪಿ ನೂಡಲ್ಸ್ ಯಾವ ದೇಶಕ್ಕೆ ಸೇರಿದೆ? A Bharat, B America, C China, D England.
ಉತ್ತರ ಎ ಭಾರತ. 18ನೆಯ ಪ್ರಶ್ನೆ, ವಿಟಮಿನ್ ಸಿ ಯಾವ ರುಚಿಗೆ ಕಾರಣವಾಗುತ್ತದೆ? ಎ ಹುಳಿ, ಬಿ ಕಹಿ, ಸಿ ಸಿಹಿ, ಡಿ ಯಾವ ರುಚಿ ಇರುವುದಿಲ್ಲ. ಉತ್ತರ ಎ ಹುಳಿ. 19ನೆಯ ಪ್ರಶ್ನೆ, ಮಟನ್ ಮತ್ತು ಚಿಕನ್ಗಿಂತ 5 ಪಟ್ಟು ಶಕ್ತಿ ನೀಡುವ ಹಣ್ಣು ಯಾವುದು? ಎ ಒಣದ್ರಾಕ್ಷಿಗಳು, ಬಿ ಪೇರಳೆ ಹಣ್ಣು, ಸಿ ಸ್ಟ್ರಾಬೆರಿ, ಡಿ ಸೇಬು ಹಣ್ಣು. ಉತ್ತರ ಬಿ ಪೇರಳೆ ಹಣ್ಣು. ಹೆಚ್ಚಿನ ಪ್ರಮಾಣದಲ್ಲಿ ವಿಟಮಿನ್ ಸಿ ಅನ್ನು ಹೊಂದಿರುವ ಹಣ್ಣೆಂದರೆ ಅದು ಪೇರಳೆ ಹಣ್ಣಾಗಿದೆ. ಪೇರಳೆ ಹಣ್ಣು ಬೀಟಾ ಕೆರೋಟಿನ್, ಲೈಕೋಪಿನ್, ನಾರಿನಂಶ, ಪೊಟ್ಯಾಸಿಯಂ ಮುಂತಾದವುಗಳನ್ನು ಹೊಂದಿದೆ. ಇದು ಆರೋಗ್ಯ ಮತ್ತು ಕೂದಲು, ಚರ್ಮಕ್ಕೆ ತುಂಬಾ ಲಾಭವಾಗಿದೆ. 20ನೆಯ ಪ್ರಶ್ನೆ, ಯಾವ ಹಣ್ಣನ್ನು ಹಾಲಿನೊಂದಿಗೆ ಸೇವಿಸಿದರೆ ಅಜೀರ್ಣ ಉಂಟಾಗುತ್ತದೆ? A kiwi, B orange, C apple, D ದ್ರಾಕ್ಷಿಗಳು. ಉತ್ತರ ಬಿ ಆರೆಂಜ್. ಆರೆಂಜ್ ಹಣ್ಣನ್ನು ಹಾಲಿನೊಂದಿಗೆ ಸೇವಿಸಿದರೆ ಅಜೀರ್ಣ ಉಂಟಾಗುತ್ತದೆ. 21ನೇ ಪ್ರಶ್ನೆ, ಜಗತ್ತಿನಲ್ಲಿ ಯಾವ ಪ್ರಾಣಿಗೆ ಮೂಳೆಗಳಿಲ್ಲ? ಎ ಎರೆಹುಳು, ಬಿ ಜೇಡ, ಸಿ ಇರುವೆ, ಡಿ ಜೆಲ್ಲಿ ಮೀನು. ಉತ್ತರ ಡಿ ಜೆಲ್ಲಿ ಮೀನು. ಜಗತ್ತಿನಲ್ಲಿ ಜೆಲ್ಲಿ ಮೀನಿಗೆ ಈ ಪ್ರಾಣಿಗೆ ಮೂಳೆಗಳಿಲ್ಲ. 22ನೇ ಪ್ರಶ್ನೆ, ಯಾವ ಹಣ್ಣು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಕರಗಿಸುತ್ತದೆ? ಎ ಪೇರಳೆ ಹಣ್ಣು, ಬಿ ಪೈನಾಪಲ್, ಸಿ ದಾಳಿಂಬೆ, ಡಿ ಆಪಲ್. ಉತ್ತರ ಡಿ ಆಪಲ್. ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಲು ಸಹಾಯ ಮಾಡುವ ಹಣ್ಣೆಂದರೆ ಅದು ಸೇಬು. ಸೇಬು ಅತ್ಯಂತ ಹಣ್ಣುಗಳಲ್ಲಿ ಒಂದಾಗಿದೆ. ಸೇಬುಗಳಲ್ಲಿ ಕರಗುವ ಫೈಬರ್ ಸಮೃದ್ಧವಾಗಿದೆ. ಇದು ನಮ್ಮ ಹೃದಯವನ್ನು ಆರೋಗ್ಯವಾಗಿರಿಸುತ್ತದೆ. 23ನೇ ಪ್ರಶ್ನೆ, ಊಟಕ್ಕಿಂತ ಮುಂಚೆ ನೀರು ಕುಡಿದರೆ ಏನಾಗುತ್ತದೆ? ಎ ಹೊಟ್ಟೆ ನೋವು, ಬಿ ಗ್ಯಾಸ್ಟ್ರಿಕ್, ಸಿ ಹಸಿವು ಆಗುವುದಿಲ್ಲ, ಡಿ ವಾಕರಿಕೆ ಬರುತ್ತದೆ. ಉತ್ತರ ಡಿ ವಾಕರಿಕೆ ಬರುತ್ತದೆ. ಊಟಕ್ಕಿಂತ ಮುಂಚೆ ಅತಿ ಹೆಚ್ಚಾಗಿ ನೀರು ಕುಡಿದರೆ ವಾಕರಿಕೆ ಬಂದ ಹಾಗೆ ಆಗುತ್ತದೆ. 24ನೇ ಪ್ರಶ್ನೆ, ತಾಯಿ ಎದೆ ಹಾಲು ಹೆಚ್ಚಾಗಲು ಯಾವುದನ್ನು ಸೇವಿಸಬೇಕು? ಎ ಕಾಳುಮೆಣಸು, ಬಿ ಮೆಂತೆಕಾಳು, ಸಿ ಜೀರಿಗೆ, ಡಿ ಮೊಳಕೆ ಕಾಳು. ಉತ್ತರ ಬಿ ಮೆಂತೆಕಾಳು. ಮೆಂತೆಕಾಳು ಪ್ರತಿದಿನ ಸೇವನೆ ಮಾಡುವುದರಿಂದ ಎದೆ ಹಾಲು ಉತ್ಪತ್ತಿಯಾಗುತ್ತದೆ. ಇದು ತಾಯಿಯ ಆರೋಗ್ಯಕ್ಕೆ ಉತ್ತಮ ಆಹಾರವಾಗಿದೆ. 25ನೇ ಪ್ರಶ್ನೆ, ಯಾವ ದೇಶದಲ್ಲಿ ಹಾವು ಮತ್ತು ಏಣಿ ಆಟ ಪ್ರಾರಂಭವಾಯಿತು? A China, B Japan, C India, D Pakistan. ಉತ್ತರ ಸಿ ಇಂಡಿಯಾ.